ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು ಮುತ್ತಿನಂಥ ಮಾತು ಚಾನಲಿಂದ. ಇವತ್ತೇನು ನಾನು ಅಡುಗೆ ಮನೇಲಿ ನಿಂತ್ಕೊಂಡಿದ್ದೀನಿ, ನಿಮ್ಮ ಜೊತೆಲಿ ಮಾತಾಡೋದಕ್ಕೆ ಅಡುಗೆ ಮನೆಗೆ ಬರಬೇಕಾಗಿತ್ತಾ ಅಂತಂದ್ಬಿಟ್ಟು ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಅದಕ್ಕೊಂದು ಕಾರಣ ಇದೆ. ಏನಂತ ಹೇಳಿದ್ರೆ, ನಾವು ಬೆಂಗಳೂರಲ್ಲಿ ಇರ್ತಕ್ಕಂಥ ಜನರಿಗೆ allergic sinusitis ಆಗ್ತಕ್ಕಂಥದ್ದು ಹೆಚ್ಚಾಗಿ ನೋಡ್ತೇವೆ. ಅದರ ಬಗ್ಗೆ ಒಂದು ವಿಡಿಯೋನ ಮಾಡಬೇಕು ಅಂತ ಮನಸ್ಸಾಯಿತು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತಮ್ಮನೇಲಿ ನೋಡಿ ನಿಮ್ಗೆಲ್ಲರಿಗೂ ಗೊತ್ತಿರತ್ತೆ ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಕೇವಲ ಮೂರೇ ಮೂರು ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಮಗೆ ಮನೆ ಮದ್ದು ಅಂತ ಏನು ಹೇಳ್ತೀವಿ ಅದನ್ನು ಮಾಡಿಕೊಂಡು ನಮ್ಮ ಸೈನಸ್ ಪ್ರಾಬ್ಲಮ್ಸ್ನ, ಅಲರ್ಜಿಕ್ ಸೈನಸ್ ಪ್ರಾಬ್ಲಮ್ನ ಆಗಿರ್ಬೋದು ಅಥವಾ ಸೈನಸೈಟಿಸಲ್ಲೇ ಹಲವಾರು ಬಗೆಗಳಿದ್ದಾವೆ. ನಮಗೆ ಮನೆಯಲ್ಲಿ ಸಿಗ್ತಕ್ಕಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾವು ಹೇಗೆ ಅದನ್ನು ಸರಿಪಡಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಬೇಕು ಅಂತ ಮನಸ್ಸಾಯಿತು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಆ ಮೂರು ವಸ್ತುಗಳು ಯಾವುದು ಅಂತ ತಿಳ್ಕೊಳ್ಳೋಣ, ಹಾಗೆ ಅದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು ಅನ್ನೋದು ಕೂಡ ನೋಡ್ತಾ ಹೋಗೋಣ. ವೀಕ್ಷಕರೇ ಬನ್ನಿ, ಆ ಮೂರು ವಸ್ತುಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಮನೆಯಲ್ಲೇ ಸಿಗ್ತಕ್ಕಂಥದ್ದು, ಅತಿ ಆರೋಗ್ಯಕರವಾದ ವಸ್ತುಗಳೇ ಆಗಿರೋದ್ರಿಂದ ನಿಮಗೆ ಅತಿ ಸುಲಭವಾಗಿ ಮನೆಯಲ್ಲೇ ಸಿಗ್ತಕ್ಕಂಥ ಒಂದು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನೀವು ಈ ಔಷಧವನ್ನು ಮಾಡ್ಕೊಳ್ಬೋದು. ಬನ್ನಿ, ಅದೇನು ಅಂತ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇಲ್ಲಿ ನಾನು ಮೂರು ವಸ್ತುಗಳನ್ನ ಇಟ್ಕೊಂಡಿದ್ದೀನಿ, ನಿಮಗೆ ಹತ್ರದಿಂದ ತೋರಿಸ್ತೀನಿ. ಇದು ಸಾಂಬಾರ್ ಈರುಳ್ಳಿ ಅಂತ ಏನು ಹೇಳ್ತೀವಿ ನಾವು, ಅಂಗಡಿಗಳಲ್ಲಿ ದೊರೆಯುತ್ತೆ. ಚಿಕ್ಕದಾಗಿರತ್ತೆ ಈರುಳ್ಳಿ. ಹೆಚ್ಚಾಗಿ ಕೇರಳ ಸ್ಟೋರಲ್ಲಿ ಅಥವಾ ಮಲಯಾಳಿಗಳು ಜಾಸ್ತಿ ಇದನ್ನು ಯೂಸ್ ಮಾಡ್ತಾರೆ. ಆದರೆ ನಾವು ಕೂಡ ಸಾಂಬಾರ್ಗೆಲ್ಲ ಇದನ್ನ ಜಾಸ್ತಿಯಾಗಿ ಯೂಸ್ ಮಾಡ್ತೀವಿ. ಇದು ಸಾಂಬಾರ್ ಈರುಳ್ಳಿ, ಸ್ವಲ್ಪ ಖಾರ ಜಾಸ್ತಿ ಇರತ್ತೆ. ನಿಮ್ಮಲ್ಲಿ ಈ ಈರುಳ್ಳಿ ಇರಲಿಲ್ಲ ಅಂತ ಹೇಳಿದ್ರೆ ಮನೇಲಿರ್ತಕ್ಕಂಥ ಈರುಳ್ಳಿನೇ ಬಳಸಿ, ಆದರೆ ಇದು ಹೆಚ್ಚಿನ ಪರಿಣಾಮ ಕೊಡತ್ತೆ ಅನ್ನೋದೊಂದು ನನ್ನ ಅಭಿಪ್ರಾಯ. ಮತ್ತೆ ಈ ಈರುಳ್ಳಿ ಏನಿದೆ, ಖಾರ ಜಾಸ್ತಿ ಇರಬೇಕು. ಖಾರ ಖಾರ ಈರುಳ್ಳಿ ಯಾವುದು ನಮಗಿರುತ್ತೆ ಆ ಈರುಳ್ಳಿ ನಮಗೆ ಇದ್ರೆ ಅನುಕೂಲ. ಸಾಂಬಾರು ಈರುಳ್ಳಿನೇ ಬೇಕು ಅಂತ ಏನಿಲ್ಲ, ಆದರೆ ನಿಮಗೆ ಖಾರ ಈರುಳ್ಳಿ ಯಾವುದಿರುತ್ತೆ, ಹೆಚ್ಚು ಅತಿ ಹೆಚ್ಚು ಖಾರ ಕೊಡ್ತಕ್ಕಂಥ ಈರುಳ್ಳಿ ನಿಮ್ಮಲ್ಲಿ ಇದ್ರೆ ಅದು ಕೂಡ ನಡೆಯುತ್ತೆ. ಸೊ ಹಾಗಾಗಿ ಒಂದೆರಡು ಈ ರೀತಿಯ ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಕಾಳುಮೆಣಸು. ಕಾಳುಮೆಣಸು ಎಲ್ಲರ ಮನೆಯಲ್ಲೂ ಇರುತ್ತೆ. ನಾವು ಸಾಂಬಾರು ಪದಾರ್ಥಗಳಲ್ಲಿ ಇದನ್ನು ಯಥೇಚ್ಛವಾಗಿ ನೋಡ್ತೀವಿ. ಹೆಚ್ಚಿನ ಜನ ನಮ್ಮ ಅಂದರೆ ನಮ್ಮ ಸೌತ್ ಕಡೆ ಎಲ್ಲ ಹೆಚ್ಚಾಗಿ ಕಾಳುಮೆಣಸನ್ನ ಬಳಸ್ತಾರೆ. ಇದೊಂದು ಕಾಳುಮೆಣಸನ್ನ ಇಟ್ಕೊಂಡಿದ್ದೀನಿ ನಾನು. ಇದು ಎರಡು ಐಟಮ್ ಆಯಿತು. ಅದ್ರ ಜೊತೆಯಲ್ಲಿ ಈ ವೀಳ್ಯದೆಲೆ. ಈ ವೀಳ್ಯದೆಲೆ ಏನಕ್ಕೆ ತೊಗೊಂಡಿದ್ದೀನಿ ಅಂತಂದರೆ, ಇದರ ಜೊತೆಲೆ ಕಾಂಬಿನೇಷನ್ ಇದನ್ನು ಔಷಧಯುಕ್ತವಾದ ಒಂದು ಎಲೆ ಅಂತ ಹೇಳ್ಬೋದು ಸೈನಸೈಟಿಸ್ಗೆ. ಇದನ್ನ ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಅಂಗಡಿಯಿಂದ ತೊಗೊಂಡು ಬಂದಮೇಲೆ ವಾಶ್ ಮಾಡಿ ಒರೆಸಿ ಇಟ್ಕೊಂಡಿದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಎಲೆನ ನೋಡಬೇಕಾದ್ರೆ ಸಾರಿ ಎಲೆನ ತೊಗೊಂಡು ಬರ್ಬೇಕಾದ್ರೆ ಸ್ವಲ್ಪ ಚೆನ್ನಾಗಿರೋದನ್ನ ನೋಡಿಕೊಂಡು ಆರಿಸ್ಕೊಂಡು ತೊಗೊಂಡು ಬನ್ನಿ. ತೊಗೊಂಡು ಬಂದ ನಂತರ ದಯವಿಟ್ಟು ಅದನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಯಾವ್ದಾದ್ರು ಒಂದು ಬಟ್ಟೆಗೆ ಒರೆಸ್ಬಿಟ್ಟು ಅಥವಾ ಟಿಶ್ಯೂ ಪೇಪರಲ್ಲಿ ಒರೆಸ್ಬಿಟ್ಟು ಅದನ್ನು ಸೇವನೆ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ. ಯಾಕಂತಂದರೆ ವೀಳ್ಯದೆಲೆ ಹಿಂದ್ಗಡೆ ಇರತಕ್ಕಂಥ ಜಾಗದಲ್ಲಿ ಕೆಲವೊಂದು ಸಣ್ಣ ಸಣ್ಣ ಕ್ರಿಮಿಗಳಿರತ್ತೆ, ಅದನ್ನು ನಾವು ಕ್ಲೀನ್ ಮಾಡಬೇಕಾಗತ್ತೆ. ಫಸ್ಟು ಚೆನ್ನಾಗಿ ಅದನ್ನು ತೊಳ್ಕೊಳ್ಳಿ. ತೊಳ್ಕೊಂಡ ನಂತರ ಈ ಮೂರು ವಸ್ತುಗಳನ್ನ ನಿಮ್ಮ ಜೊತೆಲಿ ಇಟ್ಕೊಳ್ಳಿ. ಏನೇನು? ಈರುಳ್ಳಿ, ಕಾಳುಮೆಣಸು ಮತ್ತು ವೀಳ್ಯದೆಲೆ. ಈ ಈರುಳ್ಳಿನ ಸಿಪ್ಪೆ ತೆಕ್ಕೊಳ್ಳೋಣ ಫಸ್ಟಿಗೆ. ಈರುಳ್ಳಿನ ಸಿಪ್ಪೆ ತಕ್ಕೊಂಡು ಏನು ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಬನ್ನಿ, ನಾನು ಅದನ್ನು ಸಿಪ್ಪೆ ತೊಗೊಂಡು ತೆಗ್ದ್ಬಿಟ್ಟು ತೊಗೊಂಡು ಬರ್ತೀನಿ. ನೋಡ್ಬೋದು, ನಾನಿಲ್ಲಿ ಸಿಪ್ಪೆ ತೆಗಿತಾ ಇದ್ದೀನಿ ವೀಕ್ಷಕರೇ. ಒಂದೆರಡು ಈರುಳ್ಳಿ ಇದ್ರೂ ಸಾಕಾಗತ್ತೆ ನಿಮಗೆ. ಅಂದರೆ ಸಾಂಬಾರು ಈರುಳ್ಳಿ ಇದ್ದರೆ ಮಾತ್ರ ಒಂದು ಎರಡು ಈರುಳ್ಳಿ ತೊಗೊಳ್ಳಿ, ಸಾಕಾಗತ್ತೆ. ಅಥವಾ ಬೇರೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಈರುಳ್ಳಿ ಇದೆ, ಇರೋ ಈರುಳ್ಳಿನೇ ನಾನು ಯೂಸ್ ಮಾಡ್ತೀನಿ ಅಂತಂದರೆ ಅದರಲ್ಲಿ ಒಂದು ಕಾಲು ಭಾಗದಷ್ಟು ಕಟ್ ಮಾಡಿಕೊಂಡು ಅದನ್ನು ನಾವು ಸೇವನೆ ಮಾಡ್ಬೋದು. ನಾನಿಲ್ಲಿ ನಿಮಗೆ ತೋರ್ಸೋದಕ್ಕೆ ಅಂತ ಹೇಳ್ಬಿಟ್ಟೆ ಒಂದು ಸ್ವಲ್ಪನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾನು ಸಾಂಬಾರು ಈರುಳ್ಳಿನ ಈ ರೀತಿ ಸಿಪ್ಪೆ ತೆಕ್ಕೊಂಡು ತೊಗೊಂಡು ಬಂದಿದ್ದೀನಿ. ಈ ರೀತಿ ಸಿಪ್ಪೆ ತೆಗ್ದಿದ್ದೀನಿ. ಎರಡು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ನನಗೆ ಇವಾಗ ಎರಡು ಈರುಳ್ಳಿ ಸಾಕು ಅನ್ನಿಸ್ತು, ಹಾಗಾಗಿ ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ನನಗೆ ಒಂದೇ ದೊಡ್ಡದು ವೀಳ್ಯದೆಲೆ ಸಾಕು ಇವಾಗ. ಅಂದರೆ ಎರಡು ಹಾಕೋಬೋದು, ಹಾಕೋಬಾರ್ದು ಅಂತಲ್ಲ, ಆದರೆ ಎಲೆ ದೊಡ್ಡದಿರೋದ್ರಿಂದ ನಾನು ಒಂದೇ ಎಲೆ ತೊಗೊಳ್ತಾ ಇದ್ದೀನಿ ವೀಕ್ಷಕರೇ. ಎರಡು ಸಣ್ಣ ಈರುಳ್ಳಿ, ಒಂದು ವೀಳ್ಯದೆಲೆ ಮತ್ತು ಕಾಳುಮೆಣಸು. ಕಾಳುಮೆಣಸು ಎಷ್ಟು ಹಾಕೋಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಆಯುರ್ವೇದದಲ್ಲಿ ಮತ್ತು ಬೇರೆ ಮನೆಮದ್ದು ನಾವು ಮಾಡ್ಕೊಳ್ಳೋವಂಥ ಒಂದು ಟೈಮಲ್ಲಿ ನಮ್ಮ ಹಿರಿಯರೆಲ್ಲ ಕೆಲವೊಂದು ವಿಷಯಗಳನ್ನು ಹೇಳಿರ್ತಾರೆ, ಇಂತಿಷ್ಟೇ ಪ್ರಮಾಣದಲ್ಲಿ ಬಳಸಬೇಕು ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ನಿಮಗೆ ಕಾಳುಮೆಣಸನ್ನು ಎಷ್ಟು ಬಳಸಬೇಕು ಅಂತ ಹೇಳ್ತೀನಿ. ಏಳರಿಂದ ಹನ್ನೊಂದು ಕಾಳು ಬಳಸಬೇಕು. ಏಳು ಬಳಸಿ, ಇಲ್ಲ ಅಂತಂದರೆ ಹನ್ನೊಂದು ಬಳಸಿ. ಇಲ್ಲ ನಿಮಗೆ ಖಾರ ಸಹಿಸ್ಕೊಳ್ಳೋಷ್ಟು ನೀವು ಅದನ್ನು ತಿಂತೀನಿ ಅಂತಂದರೆ ಖಂಡಿತವಾಗ್ಲೂ ನೀವು ಅದನ್ನು ಹಾಕ್ಕೊಳ್ಬೋದು, ಎಷ್ಟು ಬೇಕಾದರೂ ನೀವು ಹಾಕ್ಕೋಬೋದು. ಬಟ್ ಔಷಧಯುಕ್ತವಾಗಿ ನಿಮಗೆ ಅದು ಪರಿಣಾಮಕಾರಿ ಆಗಬೇಕು ಅಂತಂದರೆ ಏಳರಿಂದ ಹನ್ನೊಂದು ಕಾಳು ನೆನ್ಪಿಟ್ಕೊಳ್ಳಿ. ಏಳರಿಂದ ಹನ್ನೊಂದು ಕಾಳು. ನಿಮ್ಮ ಹತ್ರ ವೈಟ್ ಪೆಪ್ಪರ್ ಕಾರ್ನ್ ಇದ್ರೂ ಪರವಾಗಿಲ್ಲ, ಅಥವಾ ಬ್ಲ್ಯಾಕ್ ಪೆಪ್ಪರ್ ಇದ್ರೂ ಪರವಾಗಿಲ್ಲ, ಕಪ್ಪು ಮೆಣಸು ಅಥವಾ ಬಿಳಿ ಮೆಣಸು ಯಾವುದೇ ಇದ್ರೂ ಅದು ನಿಮಗೆ ಉಪಯೋಗಕ್ಕೆ ಬರುತ್ತೆ. ಅದು ಎರಡೂ ಔಷಧಿಯುಕ್ತವಾದ ಗುಣಗಳನ್ನು ಹೊಂದಿರುತ್ತೆ. ಈಗ ಇದನ್ನ ತಿನ್ನಕ್ ಮುಂಚೆ ಎಲೆ ತೊಟ್ಟನ್ನ ತೆಗಿಲೇಬೇಕು ಅಂತ ಹೇಳ್ತಾರೆ ಹಿರಿಯರು. ಕಾರಣ ಏನು ಅಂತ ಗೊತ್ತಿಲ್ಲ, ನಾನು ಗೂಗಲ್ ಮಾಡಬೇಕು, ನನಗೂ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿಲ್ಲ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ವೀಕ್ಷಕರೇ. ಹೀಗೆ ಎರಡೂ ಕಡೆನೂ ನಾನು ತೊಟ್ಟನ್ನ ತಗೊ ತೆಕ್ಕೊಂಡಿದ್ದೀನಿ. ತೆಕ್ಕೊಂಡ ನಂತರ ಇವಾಗ ನಾನಿಲ್ಲಿ ಏಳು ಕಾಳು ಮೆಣಸುಗಳನ್ನ ಹಾಕ್ಕೊಳ್ತೀನಿ. ಏಳು ಅಂತಂದರೆ ಲೆಕ್ಕ ಮಾಡಿ ಏಳು ಹಾಕ್ತಾ ಇದ್ದೀನಿ ನಾನು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಮೆಣಸು ಸಾಕು. ಯಾಕಂದರೆ ನನಗೆ ಇವಾಗ ಸೈನಸ್ ಇಲ್ಲ, ಬಟ್ ನನಗೆ ತುಂಬ ಪ್ರಾಬ್ಲಮ್ ಕೊಡುತ್ತೆ ಸೈನಸೈಟಿಸ್ ಆದಾಗ. ನಾನು ಇದನ್ನು ಯಾಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ನನಗೂ ಒಬ್ಬರು ಡಾಕ್ಟರ್ ಸಜೆಸ್ಟ್ ಮಾಡಿದ್ದು. ನನ್ನ ಕಂಡೀಷನ್ ನೋಡೋಕ್ಕಾಗ್ತೈತಿ ಅವ್ರಂದರು, ಇಮಿಡಿಯೇಟ್ ರಿಲೀಫ್ ಬೇಕು ನಿಮಗೆ ಅಂತಂದಾಗ ಏನು ಮಾಡಬೇಕು ಅಂತಂದರೆ ಇದನ್ನು ಉಪಯೋಗಿಸಿ ನೀವು ಒಂದು ಕಂಟಿನ್ಯೂಸ್ ಒಂದು three four days three times per day ಅದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ, ಪರಿಣಾಮಕಾರಿಯಾಗಿ ಅಂತ ಹೇಳಿದ್ರು. ಅವತ್ತಿಂದ ನಾನು ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದಕ್ಕೆ ನಿಮಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಏಳು ಕಾಳು ಮೆಣಸುಗಳನ್ನ ಹಾಕ್ಕೊಂಡಿದ್ದೀನಿ, ಒಂದು ಎಲೆ ಹಾಕ್ಕೊಂಡಿದ್ದೀನಿ, ಮತ್ತು ಈ ಎರಡು ಈರುಳ್ಳಿ, ಈ ಎರಡು ಈರುಳ್ಳಿನ ನಾವು ಎಲೆ ಒಳಗಡೆ ಹಾಕೋಣ. ಸೇಮ್ ಎಲೆ ಅಡಿಕೆ ಹೇಗೆ ಹಾಕ್ಕೊಳ್ತೀರೋ ನೀವು ಅದೇ ರೀತಿ ಅಡಿಕೆ ಸುಣ್ಣದ್ರ ಬದಲಿಗೆ ನಾವು ಯೂಸ್ ಮಾಡ್ತಾ ಇರೋದು ಈರುಳ್ಳಿ ಮತ್ತು ಕಾಳುಮೆಣಸು. ಇದನ್ನು ಕ್ಲೀನಾಗಿ ಹೀಗೆ ಮಡಚ್ಬಿಟ್ಟು ನೀವು ಇದನ್ನು ಸೇವನೆ ಮಾಡೋದು. ಸೇವನೆ ಹೇಗೆ ಮಾಡಬೇಕು ಅಂತಂದರೆ, ಅತಿ ಹೆಚ್ಚಾಗಿ ನೀವು ಅದನ್ನು ಜಗಿಬೇಕು. ಎಷ್ಟು ಕಚ್ಚಿ ಕಚ್ಚಿ ಅದರ ರಸವನ್ನು ನೀವು ಸೇವನೆ ಮಾಡ್ತಿರೋ ಅಷ್ಟು ಪರಿಣಾಮಕಾರಿಯಾಗಿರುತ್ತೆ. ಹಾಗೆ ಅದನ್ನು ತಿನ್ನುವಾಗ ಕಣ್ಣಲ್ಲಿ, ಬಾಯಲ್ಲಿ, ಮೂಗಲ್ಲಿ, ಕಿವಿಲೆಲ್ಲ ಒಂದು ರೀತಿ ಬಿಸಿ ಆಗುವ ಹಾಗೆ ಅನುಭವ ಆಗತ್ತೆ. ಮತ್ತು ಕಣ್ಣಿಂದ ನೀರು ಇಳಿಯೋಕ್ಕೆ ಶುರು ಆಗತ್ತೆ. ಆ ಕಣ್ಣಿಂದ ನೀರು ಇಳಿದಾಗಲೇ ನಿಮಗೆ ಸೈನಸ್ ಬೋನ್ಸ್ ಅಂತ ಏನಿರುತ್ತೆ ಇದೆಲ್ಲ, ಈ ಬೋನ್ಸ್ ಎಲ್ಲ ಸ್ವಲ್ಪ ಕ್ಲಿಯರ್ ಆಗ್ತಾ ಹೋಗುತ್ತೆ. ಆವಾಗ ಅದು ಕಣ್ಣ ಕಣ್ಣೀರಾಗಿ ಹೊರಗಡೆ ಬರುತ್ತೆ. ಈ ಖಾರ ನಮಗೆ ಏನು ಕಾಳುಮೆಣಸಿದು, ವೀಳ್ಯದೆಲೆದು ಮತ್ತು ಈರುಳ್ಳಿದು ಖಾರ ಏನು ನಿಮ್ಮ ಬಾಯಿಂದ ಹೋಗಿರತ್ತೆ ರಸದ ಜೊತೆಗೆ ನಿಮ್ಮ ಬಾಯಲ್ಲಿ, ಮುಖದಲ್ಲಿ ಎಲ್ಲ, ಅದೆಲ್ಲ ಪರಿಣಾಮಕಾರಿಯಾಗಿ ಅದು ಕಣ್ಣಲ್ಲಿ ನೀರ ನೀರಾಗಿ ಹೊರಗಡೆ ಬರುತ್ತೆ. ಯಾವಾಗ ಈ ಸೈನಸ್ ಬೋನು ಓಪನ್ ಆಗತ್ತೆ ಆವಾಗ ನಿಮಗೆ ರಿಲೀಫ್ ಆಗತ್ತೆ. ಬೇಕಾದ್ರೆ ಮಾಡಿ ನೋಡಿ. ಕೆಲವ್ರಿಗೆ ಸೈನಸೈಟಿಸ್ ಆದಾಗ ರಾತ್ರಿ ಎಲ್ಲ ನಿದ್ದೆ ಬರೋದಿಲ್ಲ, because ಇದೆಲ್ಲ ಫುಲ್ ಬ್ಲಾಕ್ ಆಗಿರತ್ತೆ, ನಿದ್ದೆ ಮಾಡೋಕ್ಕಾಗೋದಿಲ್ಲ, ಕಣ್ಣು ಬಿಡೋಕ್ಕಾಗೋದಿಲ್ಲ, ಅದು ಅದರಷ್ಟು ಯಾತನೆ ಇನ್ನೊಂದಿರೋದಿಲ್ಲ. ಆ ರೀತಿಯಾಗಿ ನೀವು ಏನಾದರೂ ಅನುಭವಿಸ್ತಾ ಇದ್ರೆ, ಪ್ರಾಬ್ಲಮ್ ಇತ್ತು ಅಂತಂದರೆ ದಯವಿಟ್ಟು ಈ ಮನೆ ಮದ್ದನ್ನು ಉಪಯೋಗಿಸ್ಬಿಟ್ಟು ನೀವು ಉಪಯೋಗನ ಪಡ್ಕೊಳ್ಬೋದು ಅಂತ ನನ್ನ ಒಂದು ಅನಿಸಿಕೆ. ದಯವಿಟ್ಟು ಈ ರೀತಿಯ ಮನೆ ಮದ್ದು ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರೆಯದಿತಿ ಕಮೆಂಟ್ ಮಾಡಿ. ಮತ್ತು ಈ ಮೆಣಸು, ಕಾಳುಮೆಣಸು ಮತ್ತು ಎಲೆ ಮತ್ತು ಈರುಳ್ಳಿ, ವೀಳ್ಯದೆಲೆನ ಹೆಚ್ಚಾಗಿ ಮನೆಗಳಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ನೀವು ವಾರಕ್ಕೊಂದ್ಸಲ ಆದ್ರೂ ವೀಳ್ಯದೆಲೆ ಹಾಕೋದು ತುಂಬ ಒಳ್ಳೆಯದು. ಯಾಕಂದರೆ ಕ್ಯಾಲ್ಶಿಯಂ ಎಲ್ಲ ಇರುತ್ತೆ ಅದರಲ್ಲಿ. ಸುಣ್ಣ ತಿಂತೀವಿ, ಅಡಿಕೆ ತಿಂತೀವಿ, ಅದರಿಂದ ಉಪಯುಕ್ತವಾದ ಒಂದು ಗುಣಗಳು ಆಯುರ್ವೇದಿಕಲ್ಲಿ ನಾವು ಕಂಡಿರೋದ್ರಿಂದ ನಿಮಗೂ ಕೂಡ ಅನುಕೂಲ ಆಗತ್ತೆ ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ವೀಕ್ಷಕರೇ. ಮುಂದಿನ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿದ್ದು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಮುಂದೆ ಒಳ್ಳೊಳ್ಳೆ ವಿಡಿಯೋಗಳು ಇನ್ನೂ ಬರ್ತಾ ಹೋಗುತ್ತೆ, ಖಂಡಿತವಾಗ್ಲೂ ನೀವು ಅದನ್ನು ವೀಕ್ಷಣೆ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಸೈನಸ್ ಪ್ರಾಬ್ಲಮ್ ಇರೋರಿಗೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.